ಶ್ರೀನಗರ ಆಸ್ಪತ್ರೆಯ ಶವಾಗಾರಕ್ಕೆ ಸಚಿವ ಸಂತೋಷ್ ಲಾಡ್ ಭೇಟಿ. ಶ್ರೀನಗರ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಸಂಬಂಧಿಸಿ ಕರ್ನಾಟಕ ಸರ್ಕಾರವು ಕಾಶ್ಮೀರಕ್ಕೆ ತೆರಳಿ ಇಡೀ ಕಾರ್ಯಾಚರಣೆಯ ಮೇಲ್ವಿಚಾರಣೆ ವಹಿಸುವಂತೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಸೂಚನೆ ನೀಡಿದ್ದ ಹಿನ್ನೆಲೆಯಲ್ಲಿ, ಸಂತ್ರಸ್ತ ಕನ್ನಡಿಗರನ್ನು ಸುರಕ್ಷಿತವಾಗಿ ರಾಜ್ಯಕ್ಕೆ ಕರೆತರಲು ಬುಧವಾರ ಸಚಿವ ಸಂತೋಷ್ ಲಾಡ್ ಶ್ರೀನಗರ ಆಸ್ಪತ್ರೆಯ ಶವಾಗಾರಕ್ಕೆ ಭೇಟಿ ನೀಡಿ ಮೃತರ ಗುರುತು ಪತ್ತೆ ಮಾಡಿದರು. ಶ್ರೀನಗರ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟ ಶಿವಮೊಗ್ಗ ನಿವಾಸಿ ಮಂಜುನಾಥ್ ಹಾಗೂ ಬೆಂಗಳೂರಿನ ಸುಂದರನಗರದ ಗೋಕುಲ ಬಡಾವಣೆಯ ನಿವಾಸಿ ಸಾಫ್ಟ್ವೇರ್ ಎಂಜಿನಿಯರ್ ಭರತ್ ಭೂಷಣ್, 41 ಎಂಬುವರು ಮೃತದೇಹವನ್ನು ಅವರ ನಿವಾಸಕ್ಕೆ ತಲುಪಿಸಲು ಔಪಚಾರಿಕತೆಗಳ ನಡೆಸಿದರು.
ಮಂಜುನಾಥ್ ನಾಗಭೂಷಣ್. ನಾಗಭೂಷಣ್.
ಎರಡೆರಡು ಮೂರು ಮೂರು ನಿಮಿಷ ತಗೊಂಡ್ರೆ ಕೆಲಸ ಕರೆಕ್ಟ್ ಆಗ್ತೈತಿ.
ಹೌದು. ಹಂಗೆ ಮಾಡ್ತೀನಿ.
फेस मालूम नहीं हो रहा है इसका। इसका फेस मालूम नहीं हो रहा है। हाँ, ठीक। ಇದು ನೀವು ಇದು ನಿನ್ನೆ ನೀವು ವೆರಿಫೈ ಮಾಡಿದ್ದಾರೆ. ನಿಮ್ದು ಯಾವ ಊರು? ಒಟ್ಟಿಗೆ ಬಂದಿದ್ದಾರೆ. ಅವ್ರಿಗೆ ಅದು ಯಾರು ಚೆಕ್ ಮಾಡಿದ್ದಾರೆ? ನೀವು ಚೆಕ್ ಮಾಡಿದ್ರೆ ನಿಮಗೆ ಬೇರೆ ಇರ್ತಲ್ಲ, ಮಂಜುನಾಥ್ ಅವರು ಪಲ್ಲವಿಯ ಚೆಕ್ ಮಾಡೋದು. 97 9740 836 836 836, यही नंबर है। चेक ಮಾಡ್ತಾರೆ. ये चेक करो दीजिए।
ये हो गया सर।
हाँ, वो एक बार हाँ, उसको वैसे क्लोज कर दीजिए, उनके रिलेटिव्स।
इसको क्लोज करें।